ಇಲ್ಲ ಇಲ್ಲ ಹದಿನೈದು ವರ್ಷ ಎಲ್ಲ ಹೊಸ ಪಾರ್ಟಿ ಅಡ್ಡಾಡಿ ಬಂದ್ರಿ, ಎಲ್ಲ ಪಾರ್ಟಿ ಮುಗಿದು ನಿಮ್ಮ ಎಲ್ಲಿ ಏನೂ ಆಗಲಿಲ್ಲ. ಮತ್ತು ಇಲ್ಲಿ ಬಂದು ಎಮ್ ಎಲ್ ಸಿ ಆದಿಂದನೂ ಇನ್ನೂ ನಿಮ್ಮ ಹಳೆ ಚಾಳಿನ ಬಿಟ್ಟಿಲ್ಲ. ಕಾಂಗ್ರೆಸ್ದವ್ರ ಜೋಡಿ ಹೊಂದಾಣಿಕೆ ಮಾಡಿಕೊಂಡು ಬಿ ಟಿ ಡಿ ಯಾಕೆ ನೀನು ನಮ್ಮ ಮೆಂಬರ್ ಮಾಡ್ಯಾರ ಅಂಥೇಳಿ ಅವ್ರ ಜೊತೆ ಕೂಡ್ಕೊಂಡು ಈ ಕಿತಾಪತಿ ಮಾಡೋದನ್ನು ಬಿಟ್ಟರೆ ಚಲೋ. ಇಲ್ಲ ಇಲ್ಲ ಇಲ್ಲಂದ್ರೆ ಇದನ್ನು ಮ್ಯಾಗಿನವರು ಯಾರ್ಯಾರ ಗಮನಕ್ಕೆ ತರಬೇಕು. ಈಗಾಗಲೇ ತಂದಿದ್ದೀನಿ, ಇನ್ನೂ ಬೆನ್ನು ಹತ್ತೀವಿ, ನಿಮ್ಗೆ ಬಿಡುದಿಲ್ಲ ನಾವು. ಇದ್ರಾಗ ಯಾವ ಮೀಟಿಂಗ್ನಾಗ, ಕೆ ಡಿ ಮೀಟಿಂಗ್ನಾಗ ಅಂದ್ರೆ ಎಷ್ಟು ವರ್ಷ ಆತ ಅನ್ನೋದ್ರ ಮೇಲೆ ಅವರೆಲ್ಲ ಮುಂದಿಂದು ಏನು ತೋರಿ ಇದನ್ನು, ಏ ಕೊಡೋ ಇದನ್ನು. ನಾವು ಹೈಕೋರ್ಟಿಗೆ ಕೊಟ್ಟಿದ್ದೀವಿ ಈಗಾಗಲೇ. ಆದ್ರೆ ವಿದ್ಯಾಪ್ರಸಾರಕ ಮಂಡಳದವರಿಗೆ ನಾನೇ ಕೊಟ್ಟೀನಿ. ಕಾಳಿದಾಸ್ ಸಂಸ್ಥೆಯವ್ರಿಗೆ ಕೊಟ್ಟದ್ರ ಬಗ್ಗೆ ಆಗಲಿ, ಅಂಜುಮನ್ನವ್ರಿಗೆ ಕೊಟ್ಟದ್ರ ಬಗ್ಗೆ ಆಗಲಿ ನಮ್ಮದೇನು ತಕರಾರಿಲ್ಲ. ವಿದ್ಯಾಸಂಸ್ಥೆಗಳನ್ನು ಕಟ್ಟಿದ್ದಾರೆ, ಬೆಳೆಸ್ತಾರೆ, ಬೆಳೆಸಲಿ, ಮಾಡಲಿ, ಒಳ್ಳೆ ಕೆಲಸ ನಡೆದಾವ. ಆದರೆ ಇವ್ರಿಗೇನು, ಈ ಕಿತಾಪತಿ ಮಾಡೋರಿಗೇನು ಅಲ್ಲಿ ಸುಮ್ಮನೆ ಇರೋದು, ಇಲ್ಲಿ ಯಾಕೆ ನಮಗೆ ಗಂಟು ಬೀಳೋದಿಲ್ಲ? ಆ
ಸರ್, ಈಗ ಹಂಗಂಗೆ ಇವೆಲ್ಲ ಸಂಘ ಸಂಸ್ಥೆ ಅವಕ್ಕೆ ಇವಕ್ಕೆಲ್ಲ ಒಂದು ಸಾವಿರ ಎಕರೆ ಮ್ಯಾಗ
ಈ ನಾಳೆ ಮೊನ್ನೆ ನಾಳೆ
ಅಂದ್ರೆ ಒಟ್ಟು ಎಲ್ಲ ಇದು ಸಮಾಜದ ಬಂತು ಎಲ್ಲ ಇವೆಲ್ಲ ಕೌಂಟ್ ಮಾಡಿದ್ರೆ ಒಂದು ಸಾವಿರ ಎಕರೆ ಆಗುತ್ತೆ.
ಇವನ್ನೆಲ್ಲ ಕೌಂಟ್ ಮಾಡಿ ಒಂದು ಎನ್ಕ್ವೈರಿ ಕಮಿಟಿ ಮಾಡೋಣ ಸರ್ಕಾರದವ್ರಿಗೆ. ಯಾರ್ಯಾರು ಎಷ್ಟೆಷ್ಟು ತಗೊಂಡಾರ.
ಬಿ ಟಿ ಡಿ ಹುಟ್ಟದಾಗಿಂದ ಇಲ್ಲಿವರೆಗೆ, ಬಿ ಟಿ ಡಿ ಹುಟ್ಟದಾಗಿಂದ ಇಲ್ಲಿವರೆಗೆ.
ಬಿ ಟಿ ಡಿ ಹುಟ್ಟಿದಾಗಿನಿಂದ ಹಿಡಿದು ಇವತ್ತಿನವರೆಗೆ ಏನು ಜುಲೈ ಎಂಡ್ವರೆಗೆ ಅನ್ಬೇಕಾರ, ಜುಲೈ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಒಂದು ನಿವೃತ್ತ ನ್ಯಾಯಮೂರ್ತಿಗಳ ಅಧ್ಯಕ್ಷತೆ ಒಳಗೆ, ಹೈಕೋರ್ಟ್ ನ್ಯಾಯಮೂರ್ತಿಗಳ ಅಧ್ಯಕ್ಷತೆ ಒಳಗೆ ಒಂದು ಕಮಿಟಿ ಮಾಡಿ ಯಾರ್ಯಾರು ಇಲ್ಲಿಗೆಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಾರ ಒಂದು ತನಿಖೆ ಆಗಲಿ. ಅದರಾಗ್ಲಿಲ್ಲ ಒಂದು ಸರಿ ನೂರ ಇಪ್ಪತ್ತು ವರ್ಷದ ವಿದ್ಯಾಸಂಸ್ಥೆಗೆ ಎರಡು ಪಟ್ಟು ಕೊಟ್ಟರೆ ನಿಮ್ಗೆ ಹೊಟ್ಟೆ ನೋವು ನೋವು ಆಗ್ತದೆ. ಹದಿನೈದು ಪಟ್ಟು ಹನ್ನೆರಡು ಪಟ್ಟು ಹೆಚ್ಚು ಕೊಡುವಾಗ ಏನೂ ಆಗೋದಿಲ್ಲ ನಿಮ್ಗೆ. ಪ್ರವಾಸೋದ್ಯಮ ಇಲಾಖೆಯೊಳಗೆ ನಡೆದಿರುವಂಥ ಹಗರಣ, ಆಮೇಲೆ ಗ್ರಂಥಾಲಯದೊಳಗೆ ನಡೆದಂಥ ಹಗರಣ, ಅಭಿವೃದ್ಧಿಗೆ ರೊಕ್ಕ ಇಲ್ಲ ಅಂತೇಳಿ ಎಲ್ಲೆಲ್ಲಿ ಜಮಾ ಅದಾವ ಈ ರೊಕ್ಕನ ಹೊಡ್ಯಾಕತ್ತಾರ ಕಾಣುತ್ತೆ, ಅವ್ರು ಲೂಟಿ ಮಾಡಾಕತ್ತಾರ ಕಾಣುತ್ತೆ.
ಗ್ರಂಥಾಲಯ ಅತಿ ಹೆಚ್ಚು ಅಪಾಯಿಂಟ್ಮೆಂಟ್ ಎಂಬತ್ತೆಂಟು.
ಈ ಶಾಸಕರ ಮಗಳ ಗಂಡ ಅಳಿಯಂದಿರು ರಾಜ್ಕುಮಾರ್ ಯರಗಲ್ ತೊಂಬತ್ತೆರಡು ಮಂದಿನ ಇಲ್ಲಿಗಲ್ಲಾಗಿ ಅಪಾಯಿಂಟ್ಮೆಂಟ್ ಮಾಡಿ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಹಣ ಅವ್ರ ಕಡೆಯಿಂದ ವಸೂಲಿ ಮಾಡಿ ಮಾಡಬಾರದನ್ನೆಲ್ಲ ಮಾಡಿ ಡಿ ಎಚ್ ಒ ಹುದ್ದೆ ಅಲ್ಲದ ನಾಲ್ಕೈದು ಇನ್ನೂ ಪ್ರಮುಖ ಹುದ್ದೆಗಳ ಇನ್ಚಾರ್ಜ್ ಮಾಡಿ ಅವರಿಗೆ ಮುಂದೆ ಬಂದಂಥ ಒಂದು ತಿಂಗಳಿರುವಾಗ ಬಂದಂಥ ಡಿ ಎಚ್ ಒ ಅವುಗಳ ಎಲ್ಲ ಹೂರಣವನ್ನು ಹೊರಗೆ ಹಾಕಿದ್ದಾರೆ. ಅದರದ್ದು ಪರಿಸ್ಥಿತಿ ಏನಾಗಿದೆ ನೋಡ್ರಿ. ನಿಮ್ಮ ಹಳೆಯ ತಿಂದಲ್ಲೇ ಇಪ್ಪತ್ತೈದು ಮೂವತ್ತು ಕೋಟಿ ಬಡವರ ದುಡ್ಡನ್ನು ತೊಂಬತ್ತೆರಡು ಮಂದಿದು, ಅದಕ್ಕೇನು ಹೇಳ್ತೀರಿ? ಇದಕ್ಕಾಗಿ ನಾನು ನೀವು ಶಾಸಕರಾಗಿ ಆರಿಸಿ ಬರೋದು ಲೂಟಿ ಮಾಡಕ್ಕೆ? ಮತ್ತು ಪಾರ್ಟಿ ಲೆಕ್ಕದಾಗ ನೋವು ತೊಂದರೆ ಬರ್ತಂತ ನನ್ನ ಹೆಸರಲ್ಲಿ ಬರಬಾರ್ದು ಅಂತ ಹೇಳುವಂಥ ಈ ಪಿ ಎಚ್ ಪೂಜಾರಿಗೆ ಏನು ರೋಗ ಬಂದತಿ ನಮ್ಮ ಸಂಸ್ಥೆಗೆ ಕೊಟ್ಟದ್ದಕ್ಕೆ?